ಆರೋಗ್ಯಕ್ಕೆ ಎಷ್ಟೋ ಉತ್ತಮವಾದ ಒಂದು ಸೊಪ್ಪು ಸಾರು ಮಾಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ಅದ್ಭುತವಾದ ಒಂದು ಸೊಪ್ಪು ಸಾರು ಮಾಡ್ಕೊಳ್ಬೇಕಾಗಿದೆ. ಅದು ಯಾವ ರೀತಿ ಅಂದರೆ ನೋಡಿ, ತೋಟದಲ್ಲಿ ಒಂದು ಕಾಶಿ ಸೊಪ್ಪು ಅಂತ ಸಿಗ್ತಾ ಇದೆ. ಸೊ ಇದರಲ್ಲಿ ಮಾಡ್ಕೊಳ್ಳೋಣ. ತೋಟದಲ್ಲೆಲ್ಲ ಕಾಮನ್ನಾಗಿ ಬೆಳೀತಾನೆ ಇರುತ್ತೆ ಇದು. ಸೊ ಎಳೆದಾಗಿರುವಾಗ ನಮ್ಮ ಡ್ಯಾಡಿ ಇದನ್ನ ತಂದು ಕೊಡ್ತಾರೆ. ನಾನು ಅದನ್ನ ಆಗ ಖಂಡಿತವಾಗ್ಲೂ ಮಾಡ್ಕೊಳ್ತೀನಿ ಸೊಪ್ಪು ಸಾರನ್ನ. ನೋಡಿ, ಈ ರೀತಿ ಬ್ಲ್ಯಾಕ್ ಕಲರ್ ಹಣ್ಣು ಸಿಗುತ್ತೆ, ಅದನ್ನು ಸಹ ತಿನ್ಬೋದು. ಆರೋಗ್ಯಕ್ಕೆ ತುಂಬಾ ಉತ್ತಮವಾಗಿರುತ್ತೆ. ನಾನು ಅದನ್ನ ಸೊಪ್ಪು ತೊಗೊಂಡು ಬಂದು ತಂದು ಕೊಟ್ಟರು, ಅದನ್ನ ತೊಳೆದು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದು ಪಾತ್ರೆಗೆ ಒಂದು 1/4 ಲೀಟ್ರ್ ನೀರಷ್ಟು ಹಾಕ್ಕೊಳ್ಳೋಣ. ಏನು ತೊಳೆದಿಟ್ಕೊಂಡಿದ್ದೀವೋ ಸೊಪ್ಪನ್ನು ಅದನ್ನು ಸಹ ಹಾಕ್ಕೊಳ್ಬೇಕಾಗುತ್ತೆ. ಹೊಟ್ಟೆಲಿ ಹುಣ್ಣಾಗಿದ್ದರೆ, BP, sugar, ulcer, ರಕ್ತಹೀನತೆ, ಕೆಮ್ಮು, ನೆಗಡಿ, ಜ್ವರ ಎಲ್ಲದಕ್ಕೂ ಒಂದೇ ಮದ್ದು ಅನ್ನೋ ರೀತಿ ಈ ರೀತಿ ಈ ಸೊಪ್ಪು ತುಂಬ ಬೆನಿಫಿಟ್ ಆಗಿದೆ. ಮಿಸ್ ಮಾಡ್ಕೊಳ್ದೆ ಎಲ್ಲಿ ಸಿಕ್ಕಿದ್ರೂ ಈ ಸೊಪ್ಪು ಬಿಡದೆ ತೊಗೊಂಡು ಬಂದು ಮಾಡ್ಕೊಳ್ಳಿ. ಖಾರಕ್ಕೆ ತಕ್ಕಷ್ಟು ಒಣಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿ ಬೇಡ, ಖಾರದ ಪುಡಿನೂ ಸಹ ಬಳಸೋದು ಬೇಡ. ಸೊ ಎಷ್ಟು ಬೇಕೋ, ಖಾರ ಕಮ್ಮಿ ಬೇಕು ಅಂದರೆ ಸ್ವಲ್ಪನೇ ಹಾಕ್ಕೊಳ್ಳಿ. ಈ ರೀತಿ ಸ್ಪೂನಿಂದ ಸ್ವಲ್ಪ ಒಳ್ಳೆ ತಳ್ಳಿಬಿಟ್ಟು ಒಂದು ಪ್ಲೇಟ್ ಹಾಕಿ ಮುಚ್ಚಿದ್ರೆ ಸಾಕು. ಒಂದು 5 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ, ಸೊಪ್ಪು ಬೆಂದ್ಬಿಡುತ್ತೆ. ಸೊಪ್ಪು ಸಾರಿಗೆ ಸ್ವಲ್ಪ ರುಬ್ಕೊಳ್ಬೇಕಾಗುತ್ತೆ. ಬೆಳ್ಳುಳ್ಳಿ ಒಂದು ಗಡ್ಡೆ ಅಷ್ಟು ತೊಗೊಂಡಿದ್ದೀನಿ. ಕಾಯಿ ತುರಿ 1.5 ಅಷ್ಟು ಇಡೀ ತೊಗೊಂಡಿದ್ದೀನಿ. ಕಾಯಿ ರುಬ್ಕೊಳ್ಳೋದ್ರಿಂದ ಕಹಿ ಬರಲ್ಲ ಸೊಪ್ಪು ಸಾರು. ಮೆಣಸು 1.25 ಸ್ಪೂನಷ್ಟು ಹಾಕ್ಕೊಳ್ಳೋಣ. ಮತ್ತು ಜೀರಿಗೆ 1.25 ಸ್ಪೂನಷ್ಟು ಹಾಕ್ಕೊಳ್ಬೇಕಾಗುತ್ತೆ. ಜೀರಿಗೆ, ಮೆಣಸು ಇದು ಹಾಕೋದ್ರಿಂದ ಕೆಮ್ಮು, ನೆಗಡಿ ಎಲ್ಲದಕ್ಕೂ ಒಳ್ಳೆಯದು. ಸೊ ಈ ಸೊಪ್ಪು ಸಾರು ಇದೇ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಸೊಪ್ಪು ಸಹ ಬೆಂದಿದೆ ನೀಟಾಗಿ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡ್ಕೊಳ್ಳಿ, ಅವರು ಸಹ ಈ ರೀತಿ ಹೊಸ ರೆಸಿಪಿನ ಮಾಡ್ಕೊಳ್ಳಿ. ಸೊಪ್ಪು ನೀಟಾಗಿ ಬೆಂದಿದೆ. ಬಿಸಿಯಾದಂಥ ಸೊಪ್ಪನ್ನ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕಾಗಲ್ಲ, ಆದ್ದರಿಂದ ನಾವು ಈ ರೀತಿ ಬಗ್ಸ್ಕೊಳ್ಬೇಕಾಗುತ್ತೆ. ನೀರೆಲ್ಲ ಹಿಂಡ್ಕೊಳ್ಬೇಕು. ನೀರೆಲ್ಲ ಹಾಕೋದ್ರಿಂದ ಕಹಿ ಬರುತ್ತೆ. ಸೊ ನೀರನ್ನ ಇಲ್ಲಿ ಬಳಕೆ ಮಾಡ್ಕೊಳ್ಬಾರ್ದು ಈ ಸೊಪ್ಪು ಸಾರಿಗೆ. ಎಲ್ಲ ಸೊಪ್ಪು ಸಾರಿಗೂ ನಾವು ಬಳಕೆ ಮಾಡ್ಕೊಳ್ತೀವಿ, ಅದು ಪ್ರೋಟೀನ್ ರಿಚ್ ಆಗಿರುತ್ತೆ ಮತ್ತು ಕ್ಯಾಲ್ಶಿಯಮ್ ಆ ಥರ ಇರುತ್ತೆ ಅಂತ ಅಂದ್ಕೊಳ್ತೀವಿ. ಬಟ್ ಈ ಸೊಪ್ಪಲ್ಲಿ ಕಹಿ ಬರೋದ್ರಿಂದ ನಾವು ಬಳಸ್ಕೊಳ್ಳೋದು ಬೇಡ. ಸೊ ಇದನ್ನ ನೀಟಾಗಿ ಹಾರಿದ್ಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ನಾವು ಚಿಕ್ಕವರಿದ್ದಾಗ ತೋಟಕ್ಕೆ ಹೋದಾಗೆಲ್ಲ ಇದ್ರ ಕಾಶಿ ಹಣ್ಣುಗಳನ್ನೆಲ್ಲ ಕಿತ್ಕೊಂಡು ತಿಂತಿದ್ವಿ. ತುಂಬಾ ಟೇಸ್ಟ್ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬಟ್ ಆರೋಗ್ಯ ನಮ್ಗೆ ಗೊತ್ತಿರಲಿಲ್ಲ ಆಗ, ಬಟ್ ತಿಂತಾಯಿದ್ವಿ, ತುಂಬ ಟೇಸ್ಟಾಗಿರ್ತಿತ್ತು. ಸೊ ನೀವು ಯಾರು ತಿಂದಿದ್ರೆ ಕಮೆಂಟ್ ಮಾಡಿ. ಏನು ನಾವು ಇದು ಹಾಕ್ಕೊಂಡಿದ್ದೀವಿ ತೆಂಗಿನಕಾಯಿ ಸ್ವಲ್ಪ ಫಸ್ಟಿಗೆ ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಇವಾಗ ಸೊಪ್ಪಲ್ಲಿರೋ ನೀರನ್ನು ಸಹ ಹಿಂಡ್ಕೊಂಡು ಅದನ್ನು ಸಹ ಹಾಕ್ಕೊಂಡು ರುಬ್ಕೊಳ್ಬೇಕು. ಬೇರೆ ಸೊಪ್ಪಾದರೆ ನಾವು ಒಂದು 50% ಸಹ ರುಬ್ಕೊಳ್ಳಲ್ಲ, ಒಂದು 30% ಆ ಥರ ರುಬ್ಕೊಳ್ತೀವಿ. ಇದನ್ನ ಒಂದು 95% ಅಷ್ಟು ನಾವು ಫೈನ್ ಪೇಸ್ಟಾಗಿ ರುಬ್ಕೊಳ್ಬೇಕಾಗುತ್ತೆ. ಆಗ ಸಾರು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಮಿಸ್ ಮಾಡದೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಇದೇ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಲೆವೆಲೆಲ್ಲ ಇರುತ್ತೆ ಈ ಸೊಪ್ಪು ಸಾರು. ನೋಡಿ, ಈ ರೀತಿ ಫೈನ್ ಪೇಸ್ಟಾಗಿ ರುಬ್ಕೊಳ್ಬೇಕಾಗುತ್ತಾ. ಈಗ ಇದು ಪಾತ್ರೆಗೆ ಹಾಕೋಣ. ಬಟ್ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದು ಬೇಡ, ಇದು ಹಾಲು ಸಾರು ಅಂತಾರೆ ಆ್ಯಕ್ಚುಲಾಗಿ. ಹಾಲು ಸಾರಿಗೆ ನಾವು ಯಾವತ್ತೂ ಒಗ್ಗರಣೆ ಹಾಕ್ಕೊಳಕ್ಕೆ ಹೋಗಲ್ಲ. ಈ ರೀತಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ನೀರು ಹಾಕ್ಕೊಳ್ಬೇಕಾಗುತ್ತಾ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊಳ್ಳೋಣ. ನಮ್ಮ ಕನ್ಸಿಸ್ಟೆನ್ಸಿ ತಕ್ಕಂತೆ ನಾವು ನೀರು ಹಾಕ್ಕೊಳ್ಬೇಕಾಗುತ್ತೆ. ನನಗಿನ್ನೂ ಸ್ವಲ್ಪ ಕಮ್ಮಿ ಅನಿಸ್ತು, ಸೊ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಒಂದು ಕುದಿ ಅಥವಾ ಎರಡು ಕುದಿ ಬಂದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ವಾರಕ್ಕೊಮ್ಮೆ ಈ ರೀತಿ ಸೊಪ್ಪು ಸಾರು ಮಾಡಿಕೊಂಡು ತಿನ್ನೋದ್ರಿಂದ ನಾವು ಹಲವಾರು ಪ್ರಯೋಜನಗಳನ್ನು ಉಪಯೋಗಿಸ್ಕೊಂಡಂಗಾಗುತ್ತೆ. ಸೊ ಮಿಸ್ ಮಾಡದೆ ಈ ಸೊಪ್ಪು ಎಲ್ಲೇ ಸಿಕ್ಕಿದ್ರು ಬಿಡಬೇಡಿ, ತೊಗೊಂಡು ಬಂದು ಮಾಡ್ಕೊಳ್ಳಿ. ನಮಗೆ ಎಷ್ಟು ಬೇಕೋ ಆ ಟೈಮ್ಗೆ ಆ ಟೈಮ್ಗೆ ಒಂದು ಪಾತ್ರೆಗೆ ಹಾಕ್ಕೊಂಡು ಹಾಲನ್ನ ಮಿಕ್ಸ್ ಮಾಡಿಕೊಂಡು ತಿನ್ನೋದಷ್ಟೇ. ಹಾಲಿನ ಅಂಶ ಹಾಕಿದ್ದೀವಿ ಅಂತ ಎಲ್ಲೂ ಗೊತ್ತಾಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಲನ್ನ ಖಂಡಿತವಾಗೂ ಮಿಕ್ಸ್ ಮಾಡ್ಕೊಂಡು ತಿನ್ನಿ. ಹಾಲೇ ಇದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟು, ಅದೇ ತುಂಬ ಟೇಸ್ಟ್ ಕೊಡೋದು ಈ ಸಾಂಬಾರಿಗೆ. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ತಿನ್ನಿ. ಮಿಕ್ಕಿದ ಸಾಂಬಾರು ಆವಾಗವಾಗ ಬಿಸಿ ಮಾಡಿಕೊಂಡು ಆ ತಕ್ಷಣಕ್ಕೆ ಹಾಲನ್ನ ಮಿಕ್ಸ್ ಮಾಡಿಕೊಂಡು ತಿನ್ನಿ. ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ನಾವು ತಿನ್ಬೋದು ಹಾಕ್ಕೊಂಡು, ಅಷ್ಟು ಚೆನ್ನಾಗಿರುತ್ತೆ. ಸೈಡ್ಗೆ ಏನಾದರೂ ಬೇಕು ಅಂದರೆ ಈ ರೀತಿ ಹಪ್ಪಳ ಸುಟ್ಕೊಂಡು ತಿಂದರೆ ಆಯಿತು, ಇದು ಅಥವಾ ಎಣ್ಣೆಲಿ ಹಾಕ್ಕೊಂಡು ತಿಂದ್ರೂ ಆಯಿತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.